ವ್ಯಕ್ತಿ ಜೊತೆ ಮಾತಾಡಿದ್ದೀರಲ್ಲ, ಆ ವಿಡಿಯೋನ ಫುಲ್ ನೋಡಿದೆ. ನೀವು ಆ ವ್ಯಕ್ತಿ ಜೊತೆ ಮಾತಾಡ್ ಒಂದೊಂದು ಮಾತಾಡ್ ಮಾತಾಡೋ ಮಾತು ಒಂದೊಂದು ಮಾತು ಕೂಡ ಭೂಮಿ ತೂಕದಷ್ಟೇ ಇದೆ ಮ್ಯಾಮ್. ನಿಜವಾಗ್ಲು ಆ ಮಾತುಗಳು ಕೇಳ್ತಿರೋ ನನ್ಗೆ ಗೊತ್ತಿಲ್ದಂಗ್ ಅಳು ಬರ್ತಾ ಇದೆ. ಅವಾಗ್ಲೂ ಅತ್ತೆ ವಿಡಿಯೋ ನೋಡ್ಬೇಕಾದ್ರೆ ಆ ಈಗ್ಲೂ ಕೂಡ ಅದೇನೋ ನೆನೆಸ್ಕೊಂಡ್ರೆ ಒಂಥರ ಒಳಗೆ ಒಂಥರ ಆಮ್, ಅಳು ಬಂದಂಗಾಗುತ್ತೆ. ಗೊತ್ತಿಲ್ಲ, ಆ ಮಾತು ನಿಜವಾಗ್ಲು ಸಾಕ್ಷಾತ್ ಆ ದೇವಿನೇ ಮಾತಾಡ್ದಂಗಿದೆ ಮ್ಯಾಮ್. ನಿಜ ಒಂದೊಂದು ಮಾತು ಅದ್ಭುತ ಮ್ಯಾಮ್. ನಿಜವಾಗ್ಲು ನಿಮ್ಮಂತ ಗುರುಗಳನ್ನ ಪಡೆದಂತ ನಾವು ಪು- ನಿಜವಾಗ್ಲೂ ಪುಣ್ಯವಂತರು ma'am. Thank you ma'am, thank you.
Reiki ಬಗ್ಗೆ ಈ ತರ ಅಪಪ್ರಚಾರಗಳು ಇದೆಲ್ಲ ಕೇಳಿ ತುಂಬಾನೇ ಮನ್ಸಿಗೆ ಬೇಜಾರು ಅನ್ಸ್ತು. ರೇಖಿ ಅದಂತ ಅದ್ಭುತ ಶಕ್ತಿ ಅದು. ನಿಮ್ಮನ್ನ ನೋಡ್ತಾ ಇದ್ರೇನೆ ಆ ರೇಖಿ ಶಕ್ತಿಯನ್ನ ನಾವು ಸ್ವೀಕರಿಸ್ತೀವಿ ಅನ್ನೋಷ್ಟು ಮನೋಭಾವ ನಮ್ಗಿದೆ. ನಾನೊಬ್ಬ ಅಂಗವಿಕಲೆಯಾಗಿ ನೀವು ನನಗೆ ಉಚಿತವಾಗಿ ದೀಕ್ಷೆಯನ್ನು ಕೊಟ್ರಿ, ಉಚಿತವಾಗಿ ಬ್ರೇಸ್ಲೆಟ್ ಕೊಟ್ರಿ. ನನ್ಗೆ ತಾಯಿ ಇಲ್ಲ, ನೀವೊಂದು ತಾಯಿಯಾಗಿ ಖಂಡಿತ ನನ್ಗೆ ಒಂದು ಮಾರ್ಗದರ್ಶನ ಮಾಡಿದ್ರಿ. ಎಷ್ಟೇ ತಡೆ ರಾತ್ರಿಯಲ್ಲೂ ನನಗೆ ತೊಂದ್ರೆ ಅಂದಾಗ ನೀವು ಅದಕ್ಕೆ ಸ್ಪಂದಿಸಿದ್ರಿ. ಆ ಹೀಗೆಲ್ಲ ಮಾಡಿರೋ ನಿಮ್ಮ ಬಗ್ಗೆ ಇವೆಲ್ಲ ಅಪಪ್ರಚಾರ ತುಂಬಾ ಮನ್ಸಿಗೆ ಭಾರ ಅನ್ಸ್ತಾ ಇದೆ. ನಾ ಹೇಳೋದಿಷ್ಟೇ ಮ್ಯಾಮ್, ಹ್ಮ್ ಜನ ಬೆಳೀತಾ ಇದ್ದಾರೆ ಅಂದ್ರೆ ಕಾಲು ಎಳೆಯೋದು ಸಹಜ. ಆದ್ರೆ ನಿಮ್ಮ ಶಿಷ್ಯರಾಗಿ ನಾವು ನಿಮ್ನ ಕೆಳಗ್ ಬೀಳ್ಸೋದಿಕ್.
ನಮಸ್ತೆ, ನನ್ನ ಹೆಸರು ಸಂಧ್ಯಾ ಅಂತ. ನಾನು ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ಗೀತಾ ಮೇಡಮ್ಗೆ, ಗೀತಾ ಮೇಡಮ್ ಅನ್ನೋದಕ್ಕಿಂತ ಗೀತಾ ಗುರೂಜಿ ಅನ್ನೋದಕ್ಕಿಂತ ನನ್ನ ಅಮ್ಮ ಅಂತಾನೆ ನಾನು ಹೇಳ್ಬೋದು. ಅವರಿಂದ ನಾನು ದೀಕ್ಷೆ ತಗೊಂಡು ನಮ್ಮ ಮನೆಗೆ ತುಂಬಾನೇ ಒಳ್ಳೇದಾಗಿದೆ. ನಮ್ಗ್ ಒಳ್ಳೇದಾಗಿರೋದು ನಮಗ್ ಮಾತ್ರ ಗೊತ್ತಾಗತ್ತೆ, ಬಿಟ್ರೆ ಬೇರೆಯವ್ರಿಗೆ ಅರ್ಥ ಆಗಲ್ಲ. ಹೇಳ್ತಾರಲ್ಲ, ಒಳ್ಳೇದಾಗತ್ತೆ ಅಂದಾಗ ನಾಲ್ಕು ಜನ ಕಾಲು ಎಳಿಯಕ್ ಬರ್ತಾರೆ ಅಂತ, ಆ ತರ ಜನಗಳಿದ್ದಾರೆ. ಮೇಡಮ್, ನಿಮ್ ಜೊತೆ ನಾವೆಲ್ಲರೂ ಇದೀವಿ, ಯಾವ್ದು ತಲೆ ಕೆಡ್ಸ್ಕೋಬೇಡಿ. ಆ ರೇಖೆನೆ ಅವ್ರಿಗೆ ಬುದ್ಧಿ ಕಲ್ಸುತ್ತೆ. ನಾನು ಅವ್ರಿಗೆ ಏನು ಇದ್ ಮಾಡಕ್ಕಾಗಿಲ್ಲ, ಅದಕ್ಕೆ ನಾನು ನಿಮಗೆ ಇದನ್ನ ಮೆಸೇಜ್ ಕಳಿಸ್ತಿದ್ದೀನಿ. ಅವ್ರು ಯಾವ ಯಪ್ಪ ಇದನ್ನ ಅವ್ರಿಗೆ ಮೆಸೇಜ್ ನ ಫಾರ್ವರ್ಡ್ ಮಾಡ್ಬಿಡಿ ಮೇಡಮ್. ನಿಮ್ ಜೊತೆ ನಾವೆಲ್ಲರೂ ಇದೀವಿ ಮೇಡಮ್. ರೇಖಿ ರಕ್ಷತಿ ರಕ್ಷಿತ ಅಮ್ಮ, ನಾವ್ ಯಾವಾಗ್ಲೂ ನಿಮ್ ಜೊತೆ ಇರ್ತೀವಮ್ಮ. ಗೀತಮ್ಮ, ಯಾವ್ದಕ್ಕೂ ಹೆದರ್ಕೋಬೇಡಿ.
ಕೈ ಇರೋದು ಬರೀ ಚೆನ್ನಾಗಿ ಕೆಲಸ ಮಾಡಕ್ಕೆ ಕಷ್ಟ ಬಿದ್ದು, ಹ್ಮ್ ಗಂಡ ಬೈದ್ರೆ, ಯಾರು ಮೋಸ ಮಾಡಿದ್ರೆ, ದುಃಖ ಆದ್ರೆ ಬರೀ ಹತ್ಕೊಂಡು ಕಣ್ಣೀರ್ ಒರೆಸ್ಕೊಳಕ್ಕೆ ಅಂತಲೇ ಅಂದ್ಕೊಂಡಿರೋ ನಮ್ಮಂತೆ ಎಷ್ಟೋ ಜನ ಹೆಣ್ಮಕ್ಳಿಗೆ ಮೇಡಮ್ ನೀವು ಈ ದೈವಿ ಶಕ್ತಿ ಅನ್ನೋದು ಈ ಕೈಗಳಿಗೂ ಬರುತ್ತೆ, ಅದರಿಂದ ಏನಾದ್ರು ನೀವು ಸಾಧನೆ ಮಾಡ್ಬೋದು ಅಂತ ನೀವು ತೋರ್ಸಿದೀರ ಮೇಡಮ್. ಹಿಂಗಿದ್ದು ಅದನ್ನ ನಾವು ಕೂಡ ನೋಡ್ತಿದೀವಲ್ವ ಮೇಡಮ್. ನಮಗೂ ಕೆಲವೊಂದು ಅನುಭವಗಳು ಆಗಿದೆ, ನಿಮ್ಗೂ ಹೇಳಿದೀವಿ.
ನಿಮ್ಮಂತವ್ರ ಬಗ್ಗೆ ಈ ಅರ್ಧಂಬರ್ಧ ತಿಳಿದವ್ರು ಹೆಂಗ್ ಮಾತಾಡ್ತಾರ ನೋಡಿ ಮೇಡಮ್. ಇಂಥ ನನ್ಗಂತೂ ತುಂಬಾ ಬೇಜಾರಾಗುತ್ತೆ ಮೇಡಮ್. ವಿಚಾರ ಗೊತ್ತಾಯ್ತು, ಸರಿ ಆಯ್ತು ಮೇಡಮ್. ವಿಚಾರ ನಿಮ್ಮವ್ರಿಗೂ ಆಗ್ಲಿ ನಮ್ಮವ್ರಿಗೂ ಆಗ್ಲಿ ತಿಳಿದೇ ಹೋಗಿದ್ರೆ, ಒಬ್ರಿಗೊಬ್ರಿಗೆ ವಿಚಾರ ತಿಳಿದೇ ಹೋಗಿದ್ರೆ, ಇದ್ ಮುಚ್ಚೋಗಿದ್ರೆ ಎಷ್ಟೋ ಜನ ಅಪ್ಪ ಯಾಕ್ ಬೇಕಪ್ಪ ಹಿಂಗೆಲ್ಲ ರೇಖೆ ಅಂತ ಸುಳ್ಳು ಹೇಳ್ತಾರಂತೆ, ದುಡ್ಡು ಮಾಡ್ತಾರಂತೆ ಅಂತ ಸುಮ್ನೆ ಆಗಿದ್ರೆ ವಿದ್ಯೆ ಯಾರ್ವರ್ಗು ತಲುಪೋದ್ರಲ್ಲಿ ಮತ್ತೆ ಫೇಲ್ ಆಗ್ತಿತ್ತಲ್ವ ಮೇಡಮ್. ಹಿಂದಿನ ಕಾಲದಲ್ಲೇ ಇದ್ದು ಕೂಡ ಬೇರೆ ದೇಶದವರೆಲ್ಲ ನಮ್ಮ ವಿದ್ಯೆ ಕಲ್ತು ನಮ್ಗೆ ಮಾರಿದ್ದಾರೆ. ಈ ಜನ ಇನ್ನೂ ಅರ್ಥ ಮಾಡ್ಕೊಂತಿಲ್ಲ ಮೇಡಮ್. ಸೂಟು ಬೂಟು ಇಕ್ಕೊಂಡು ಚೆನ್ನಾಗ್ ಅಲಂಕಾರ ಮಾಡ್ಕೊಂಡು ಏನೋ ಹೇಳ್ಕೊಂಡು ಇರೋ ಅಂತರು ಹೇಳಿದ್ರೆ ಬೇಗ ಇದಾಗ್ತಾರೆ. ನಾವ್ ಒಳ್ಳೆಯವರು, ನಾವ್ ಹಿಂಗಿದೀವಿ, ಹಿಂಗ್ ಸಾಧನೆ ಮಾಡ್ಬೋದು ಅಂತ ಹೇಳಿದ್ರೆ ಯಾರಿಗೂ ಅರ್ವಾಗಲ್ಲ ಮೇಡಮ್. ಗಿಲ್ಲಿ ಎಲ್ಲ ನಮ್ ನೆಂಟ್ರೆಲ್ಲ ಇದೆ ಮೇಡಮ್. ಏನ ಯೂಟ್ಯೂಬ್ ತೆಗ್ದಿದ್ದಾರೆ, ಅವ್ರಿಗೇನ ದುಡ್ಡು ಬರುತ್ತೆ ಅದಕ್ಕೆ ಹಿಂಗ್ ಮಾಡ್ತಾರೆ, ಸುಮ್ನಿರು ನಿನ್ಗೆಲ್ಲ ಒಂದ್ ಹುಚ್ಚೋಗ್ದು ಅಂತ ನಾನು ಇದೇ ಮಾತು ಮೇಡಮ್ ಅಂದಿದ್ದು. ಫಸ್ಟ್ ಲೆವೆಲ್ ಅಲ್ಲಿ ಇದ್ದಾಗ್ಲೂ ಅವರೇ ಇದೇ ಮಾತೆ ಅಂದಿದ್ರು ಮೇಡಮ್. ಅವರು ಕಾರ್ಪೆಂಟರ್ ಕೆಲಸ ಮಾಡ್ತಾರೆ, ಅವರು ಯೂಟ್ಯೂಬ್ ಓಪನ್ ಮಾಡಿದ್ದಾರೆ ಮೇಡಮ್. ಅವ್ರ ವಿಡಿಯೋಸ್ ಯಾರು ನೋಡಲ್ಲ ಅಂತ ಹೊಟ್ಟೆ ಅವರಿಗೆ ಇದೆಲ್ಲ ಅವರು ಫೇಮಸ್ ಆಗ್ಲಿ ಯೂಟ್ಯೂಬ್ ನಾವು ವಿಡಿಯೋಸ್ ಅಂತ ಅವ್ರಿಗೆ ದುಡ್ಡು ಬರುತ್ತೆ ಕಣತ್ತೆ. ನಮ್ಮ ಅಕ್ಕಾರ ಹಳೆ ಮಯ್ಯನೇ ಮೇಡಮ್ ಅವರು. ನನ್ನ ಅತ್ತೆ ಅಂತಾರೆ, ಅತ್ತೆ ಇವೆಲ್ಲ ಫೇಕ್ ಕಣತ್ತೆ, ಸುಳ್ಳು, ಏನು ಇದು ಮಾಡ್ಬೇಡ, ತಲೆ ಕೆಡುತ್ತೆ ನೋಡು. ಬೆಳಗಿನ ಜಾವದಲ್ಲಿ ನಾಲ್ಕು ಗಂಟೆಯಿಂದಲೇ ಚೆನ್ನಾಗ್ ನಿದ್ದೆ ಮಾಡೋದು, ಚೆನ್ನಾಗ್ ನಿದ್ದೆ ಮಾಡಿದ್ರೆ ಕೆಲ್ಸ ಮಾಡಕ್ ಆಗೋದು, ಮಾವು ಮಾತ್ ಕೇಳು ಹಿಂಗ್ ಆಡ್ಬೇಡ ಕಣತ್ತೆ ಅಂತಲೇ ಹೇಳ್ತಿದ್ರು ಮೇಡಮ್. ಗುರುಗಳ ತರ ಕಾಣ್ತಾ ಇಲ್ಲ ಮೇಡಮ್. ದೇವ್ರು ಎಲ್ಲಾರು ಎಲ್ಲರಿಗೂ ಡೈರೆಕ್ಟ್ ಪ್ರತ್ಯಕ್ಷ ಆಗಲ್ಲ ಮೇಡಮ್, ನಿಮ್ಮಂತ ರೂಪದಲ್ಲೂ ಬರ್ತಾರೆ ಅಂತ ನಾನ್ ತಿಳ್ಕೊಂಡ್.
ನಮಸ್ಕಾರ ಮ್ಯಾಮ್. ಮ್ಯಾಮ್, ನೀವು ಕೊಟ್ಟಿರೋ ದೀ ದೀಕ್ಷೆಯಿಂದ, ರೇಖಿ ದೀಕ್ಷೆಯಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ ಮ್ಯಾಮ್. ಅವರು ಯಾರೋ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ತಲೆ ಕೆಡಿಸ್ಕೋಬೇಡಿ ಮ್ಯಾಮ್. ಅವರು ಮಾತಾಡೋ ರೀತಿಯಲ್ಲೇ ಗೊತ್ತಾಗುತ್ತೆ ಅವ್ರದ್ದು ಎಷ್ಟು ಲಿಮಿಟ್ ಎಷ್ಟಿದೆ ಅವ್ರದ್ದು ಯೋಗ್ಯತೆ ಅಂತ ಗೊತ್ತಾಗುತ್ತೆ ಮ್ಯಾಮ್. ಅವರೊಬ್ರು ಗುರುಗಳಾಗಿ ಮಾತಾಡೋ ರೀತಿ ನೋಡಿ ಯಾವ ಥರ ಮಾತಾಡ್ತಿದ್ದಾರೆ ಅಂತ ಅರ್ಥ ಆಗುತ್ತೆ. ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ ಮ್ಯಾಮ್, ಎಲ್ಲರಿಗೂ ಅದು ಅರ್ಥ ಆಗಲ್ಲ. ಅದು ಅವ್ರು ಮಾತಾಡೋ ರೀತಿಯಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟೊಂದು ಎಷ್ಟು ಕೋಪದಲ್ಲಿ ಎಷ್ಟೊಂದು ಇದರಲ್ಲಿ ಮಾತಾಡ್ತಿದಾರೆ ಅಂತ. ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಂಡು ಬೇಜಾರು ಮಾಡ್ಕೋಬೇಡಿ ಮೇಡಮ್. ನಿಮ್ಮಿಂದ ನಮ್ಮಂಥವ್ರಿಗೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ, ಎಷ್ಟೊಂದು ಫ್ಯಾಮಿಲಿಗಳೆಲ್ಲ ಉಳ್ದಿದೆ, ಎಷ್ಟೊಂದು ಜನಗಳಿಗೆ ಹೆಲ್ಪ್ ಆಗಿದೆ. ಇವನ್ ನನ್ನನ್ನು ಸೇರಿಸಿ ಎಷ್ಟೊಂದು ಹೆಲ್ಪ್ ಆಗಿದೆ. ಅವ್ರು ಯಾರೋ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ತಲೆ ಕೆಡ್ಸ್ಕೋಬೇಡಿ ಮೇಡಮ್. ಹಂಗಂತ ಹೇಳ್ಬಿಟ್ಟು ಎಷ್ಟು ನೀವು ತಲೆ ಕೆಡ್ಸ್ಕೊಂಡ್ರೆ ನಮ್ಗೂ ಬೇಜಾರಾಗುತ್ತೆ ಮ್ಯಾಮ್. ಪ್ಲೀಸ್ ಬಿಟ್ಟಾಕಿ ಮ್ಯಾಮ್. ಅಂಥವ್ರು ಇದ್ದೇ ಇರ್ತಾರೆ, ಅಂಥವ್ರನ್ನೆಲ್ಲ ತಲೆ ಕೆಡ್ಸ್ಕೊಂಡ್ರೆ ನಿಮಗೆ ನಿಮಗೆ ಬೇಜಾರಾಗುತ್ತೆ. ನೀವು ಮಾಡೋ ಕೆಲಸನ ಕರೆಕ್ಟಾಗಿ ಮಾಡ್ತಾ ಇದ್ದೀರಾ, ನಿಮಗೆ ನಮಗೆ ನಮಗೂ ಗೊತ್ತು, ನಿಮಗೂ ಗೊತ್ತು.
ಈ ದೀಕ್ಷೆ ತಗೊಂಡ್ಮೇಲೆ ಏನೇನು ಆಗೈತೆ, ನಮಗೆ ಏನೇನು ಉಪಯೋಗಗಳಾಗೈತೆ ಅಂತ ನಮಗೆ ಗೊತ್ತು. ಬೇರೆ ಯಾರೋ ಏನೋ ಹೇಳ್ತಾರೆ ಅಂತ ಸುಮ್ಮನೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಮೊನ್ನೆ ನೋಡಿದೆ, ಅದು ಹೆಂಗ್ ಮಾತಾಡ್ಬೇಕು ಏನು ಅಂತ ನಂಗೆ ಗೊತ್ತಾಗ್ಲಿಲ್ಲ. ನಾನು ಅಷ್ಟು ದೊಡ್ಡಳಲ್ಲ, ಅದಕ್ಕೆ ನಾನೇನು ಮಾತಾಡಕ್ ಹೋಗ್ಲಿಲ್ಲ. ನಿನ್ನೆ ಇವತ್ತು ಗಂಟೆಗೆ ಐದ್ ಕಳ್ಸಿದ್ರಲ್ಲ ಲಿಂಕು, ಅವಾಗ ನಾನು ಕೂಡ ಜಾಯ್ನ್ ಆಗಿದ್ದೆ. ಆದ್ರೆ ಮಾತಾಡ್ಬೇಕು ಅಂದ್ರೆ ಯಾರು ಇದ್ ಮಾಡ್ಲಿಲ್ಲ, ಎಲ್ಲ ಅವ್ರವ್ರು ಮಾತಾಡ್ತಿದ್ರು. ಅದಕ್ಕೆ ಏನು ಮಾತಾಡಕ್ ಆಗ್ಲಿಲ್ಲ ಅಮ್ಮ. ಫೋನ್ ಮಾಡಿದ್ದೆ ಬೆಳಗ್ಗೆ, ಇವಾಗ ಮಾಡಿದ್ದೆ, ನೀವು ತೆ- ತೆಗಿಲಿಲ್ಲ. ಆದ್ರೂ ಅವರು ವಿಡಿಯೋ ಮಾಡಿ ಹಾಕಿರೋದ್ ತಪ್ಪು ಅಮ್ಮ, ಅವ್ರು ಸರಿ ಇಲ್ಲ. ನೀವು ಕರೆಕ್ಟಾಗಿ ಅನ್ನಪೂರ್ಣೇಶ್ವರಿದು ಸೇವೆ ಮಾಡ್ತಾ ಇದ್ದೀರಾ, ಅದೇ ಕರೆಕ್ಟ್ ಅಮ್ಮ. ಯಾವಾಗ್ಲೂ ನಾವು ಇದ್ದೇ ಇರ್ತೀವಿ.
ಗೊತ್ತಾಗಿಲ್ಲ. ನಾನು ಊರಲ್ಲಿ ನಾವು ಸಾವಿತ್ತು ಅಂತ ಬಂದೆ ಮೇಡಮ್. ಅದು ಬಸ್ಸಲ್ಲಿ ಸರಿ ಕೇಳಿಸಿಲ್ಲ, ಜಸ್ಟ್ ಇವಾಗೆಲ್ಲ ಕೇಳಿಸ್ಕೊಂಡೆ ಮೇಡಮ್. ನೀವು ಮರ್ಯಾದೆ ಮಾಡಿಕೆ ಮೇಡಮ್. ನಮ್ಮ ಗುರುಗಳು ಏನು ಅಂತ ನಮಗಷ್ಟೇ ಗೊತ್ತು, ಅವ್ರಿಗೇನ್ ಗೊತ್ತು? ಅವ್ರು ಯಾಕೆ ಮೇಡಮ್ ಈ ತರ ಎಲ್ಲ ಮಾಡ್ತಾರೆ? ಎಲ್ಲ ನೋಡ್ದಿರ ಈ ತರ ಎಲ್ಲ ಮಾಡ್ತಾರೆ ಮೇಡಮ್. ನೋಡಕ್ ಆಗ್ದಿರ ನಿಮ್ಮ ನೀವು ಎಲ್ರಿಗೂ ದೀಕ್ಷೆ ಕೊಡೋದನ್ನ ಎಷ್ಟು ಜನ ಫ್ರೀಯಾಗಿ ಮಾಡಿದಿರಿ, ಎಷ್ಟು ಜನಕ್ಕೆ ಹೀಲ್ ಮಾಡಿದಿರಿ, ಎಷ್ಟು ಜನ ಜೀವನ ಸರಿ ಮಾಡಿದಿರಿ ಅಂತ ಅವ್ರಿಗೆ ಏನ್ ಗೊತ್ತು ಮೇಡಮ್? ಅವ್ರಿಗೆ ಯಾವ್ದೋ ಒಂದು ಡೈವರ್ಸ್ ಇಟ್ಕೊಂಡು ಯಾಕೆ ಮೇಡಮ್ ಈ ತರ ಎಲ್ಲ ಮಾತಾಡ್ತಾರೆ? ನಾವೆಲ್ಲರೂ ನಿಮ್ ಸಪೋರ್ಟ್ ಇದ್ದೀವಿ ಮೇಡಮ್. ದಯವಿಟ್ಟು ನೀವು ಬೇಜಾರಾಗ್ಬೇಡಿ ಮೇಡಮ್. ನಿಮಗೇನಾದ್ರೂ ನಮಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಮೇಡಮ್. ಪ್ಲೀಸ್ ಮೇಡಮ್, ದಯವಿಟ್ಟು ಬೇಜಾರಾಗ್ಬೇಡಿ ಮೇಡಮ್. ಆ ಅನ್ನಪೂರ್ಣೇಶ್ವರಿ ನಮ್ಮೆಲ್ಲರನ್ನೂ ಕಾಪಾಡ್ತಾಳೆ. ಅವರು ನಿಮ್ಮನ್ ಕೆಣ್ಕಿಲ್ಲ ಮೇಡಮ್, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಕೆಣ್ಕಿದ್ದಾರೆ. ನಿಜ ಅವ್ರಿಗೆ ಒಳ್ಳೇದಾಗಲ್ಲ ಮೇಡಮ್. ಪ್ಲೀಸ್ ಮೇಡಮ್, ಎಲ್ಲರಿಗೂ ಅನ್ನಪೂರ್ಣೇಶ್ವರಿ ಇದ್ದಾಳೆ, ನೀವು ಬೇಜಾರಾಗ್ಬೇಡಿ ಮೇಡಮ್. ನಂಗೆ ತುಂಬಾ.
ಮೇಡಮ್, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ನಾನು ನೋಡಕ್ಕಾಗಿದ್ದಿಲ್ಲ. ಇವಾಗೆಲ್ಲ ನೋಡಿದೆ ಮೇಡಮ್. ಮತ್ತು ಸರ್ ಹಾಕಿದ್ದು ವಿಡಿಯೋನು ನೋಡಿದೆ ಮೇಡಮ್. ಅವರು ಹೇಳೋ ಪ್ರಕಾರ ಯಾರೋ ನನಗೆ ಇದು ಈ ವಿಡಿಯೋ ಹಾಕಿ ಹಾಕಿದ್ದಾರೆ ಅಂತ ಹೇಳಿದ್ದಾರೆ ಮೇಡಮ್. ಇದು ಈ ವಿಡಿಯೋನ ಯಾರೋ ಶೇರ್ ಮಾಡಿ ಮಾಡಿ ಅವರು ಇದ್ರ ಬಗ್ಗೆ ಮಾತಾಡ್ತಿರೋದು. ಅಂದ್ರೆ ಅದು ಯಾರು ವಿಡಿಯೋ ಶೇರ್ ಮಾಡ್ಯಾರ ಅದನ್ನ ಮೊದ್ಲ ನಾವು ಪತ್ತೆ ಹಚ್ಬೇಕು ಮೇಡಮ್. ಅವಾಗ ಇದ್ರದ್ದೇನು ಅಸಲಿಯತ್ತು ಅಂತ ಗೊತ್ತಾಗುತ್ತೆ. ಮತ್ತ ಅದೇ ರೀತಿ ಇನ್ನೊಂದೇನು ಅಂತಂದ್ರೆ, ಅವ್ರು ಹೇಳೋ ಪ್ರಕಾರ ಅವ್ರು ಹೇಳೋ ಮನಸ್ಥಿತಿನೇ ಚೆನ್ನಾಗೈತೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ರೇಖಿ ಫೇಕೋ ಆ ಇಲ್ಲ ಅಂತಾನು ಅಂತಾರೆ, ಮತ್ತೆ ಫ್ರೀ ಆಗಿ ಸಿಕ್ಕರೆ ರೇಖಿ ಮಾಡ್ರಿ ಅಂತಾರೆ. ಅಂದ್ರೆ ಅವ್ರು ಹೇಳೋದ್ರಲ್ಲೇ ಕನ್ಫ್ಯೂಷನ್ಸ್ ಇದೆ. ಅವರೇ ಕ್ಲೀನ್ ಆಗಿ ಹೇಳ್ತಿಲ್ಲ ಅಂದ್ಮೇಲೆ ಇದ್ರ ಬಗ್ಗೆ ಅದು ಆ ಸತ್ವ ಗೊತ್ತಿಲ್ದೇನೆ ಮಾತಾಡಿದಾರೆ ಅಂತ ಅನ್ಸುತ್ತೆ. ಮತ್ತ ಅವ್ರು ನಾನು ತಗೊಂಡಿದ್ದೆ ಅಂತಾರ, ಹಂಗಿದ್ಮೇಲೆ ಅವ್ರ ಯಾಕೆ ತಗೊಂತಿದ್ರು, ಹೌದಿಲ್ರಿ ಮ್ಯಾಮ್? ಅದಕ್ಕೆ ಇದು ಏನೋ ನಡೀತಾ ಇದೆ, ಇದು ಇದ್ರ ಹಿಂದೆ ಏನೇನೋ ಎಲ್ಲ ಮಸಲತ್ತುಗಳನ್ನ ಮಾಡಿ ಈ ತರ ಪ್ಲಾನ್ ಮಾಡಿದ್ದಾರೆ ಅಂತ ನಂದು ಒಪಿನಿಯನ್ ಆತರ ಅನಿಸ್ತಾ ಇದೆ ಮೇಡಮ್.
ಕಲ್ ಹುಡ್ಕೋ ಜನ ಮ್ಯಾಮ್ ಇವ್ರು. ಆಕ್ಚುಲಿ ಏನ್ ಮಾಡಕ್ ಆಗಲ್ಲ, ಬರೀ ನೆಗೆಟಿವ್ನೇ ಇಟ್ಕೊಂಡ್ ಮಾತಾಡ್ತಾರಲ್ಲ, ಪಾಸಿಟಿವ್ ಎಷ್ಟಿದೆ. ಈಗ ಡೈವರ್ಸ್ ಕೇಸ್ನೇ ತಗೊಂಡು ನೀವ್ ಯಾಕೆ ಒಂದ್ ಮಾಡ್ಲಿಲ್ಲ ಅಂತ ಕೇಳಿದ ಈ ವ್ಯಕ್ತಿ ನಿಮ್ಮಿಂದನೇ ದೀಕ್ಷೆ ಪಡೆದಿದ್ದು. ಎಷ್ಟು ವರ್ಷ ಆದ್ರೂ ನನ್ಗೆ ಏನು ಕೂಡ ತಂದು ಕೊಡ್ತಾ ಇರ್ಲಿಲ್ಲ ನನ್ನ ಹಸ್ಬೆಂಡು. ಚಿನ್ನದ ಓಲೆ ಮಾಡಿಸಿ ತಗೊಬಂದ್ ಕೊಟ್ರು ನನ್ಗೆ ಅಂತ ಎಷ್ಟು ಖುಷಿಯಿಂದ ನಿಮ್ಗೆ ಹೇಳ್ಕೊತಾರೆ. ಒಳ್ಳೇದ್ ಯಾವ್ದು ಮನುಷ್ಯನ್ಗೆ ಕಾಣಲ್ಲ ಮ್ಯಾಮ್, ಬರೀ ನೆಗೆಟಿವ್. ಮೊಸರಲ್ಲೂ ಕಲ್ಲು ಹುಡ್ಕೋಂತ ಜನ ಇಂಥ ವ್ಯಕ್ತಿಗಳು ಯೂಟ್ಯೂಬ್ ಮಾಡಿ ಒಂದಷ್ಟು ಜನದ ಮನ್ಸ್ ಸ್ಥಿತಿನೇ ಹಾಳ್ ಮಾಡೋ ಮೈಂಡ್ ಇರ್ತಾರೆ.
ಇದಕ್ಕೆ ರೇಕಿನೇ ಉತ್ತರ ಕೊಡುತ್ತೆ ಮ್ಯಾಮ್. ನಾವೆಲ್ಲ ನಿಮ್ ಜೊತೆ ಇದ್ದೇವೆ ಮ್ಯಾಮ್.
ಶೀಲಾ ಅಂತ. ಗೀತಾ ಚಂದ್ರಶೇಖರ್ ರೇಖಿ ಗುರುಗಳಿಗೆ ನನ್ನ ನಮಸ್ಕಾರಗಳು. ರೇಖಿ ಗುರುಗಳು ದೇವಾತ್ಮ. ಅವರು ಮನುಷ್ಯರ ರೂಪದಲ್ಲಿದ್ದಾರೆ, ಆದರೆ ಅವರ ಆತ್ಮ ದೇವಾತ್ಮ. ದೇವರ ಆತ್ಮ ಇರೋ ಗುರುಗಳು ಯಾವತ್ತೂ ದುಡ್ಡಿಗೆ ಆಸೆ ಪಡಲ್ಲ. ಜನಗಳನ್ನ ಉದ್ಧಾರ ಮಾಡಕ್ಕೆ ಅಂತಾನೆ ದೇವರ ರೂಪದಲ್ಲಿ ಬಂದು ಜನಗಳಿಗೆ ಉದ್ಧಾರ ಮಾಡ್ತಾ ಇರ್ತಾರೆ. ಇದನ್ನ ಸಹಿಸಲಾಗದೆ ಇರೋ ಜನಗಳು ಈ ತರ ತುಂಬಾ ಜನ ಉಟ್ಕೊಳ್ತಾರೆ, ಆದ್ರೆ ಅವ್ರು ಜಾಸ್ತಿ ದಿನ ಉಳಿಯಲ್ಲ. ಹಾಗಾಗಿ ನಮ್ಮ ಗುರುಗಳಾದ ಗೀತಾ ಚಂದ್ರಶೇಖರ್ ಅವರ ಗುರುಗಳಿಗೆ ನನ್ನ ಕೋಟಿ ಕೋಟಿ ಪ್ರಣಾಮಗಳು. ಇಂಥವ್ರು ಎಷ್ಟೋ ಜನ ಬಂದ್ರುನು ನಮಗೆ ಯಾರು ಏನೂ ಮಾಡಕ್ ಆಗೋದಿಲ್ಲ ಅಂತ ನನ್ನ ಈ ಒಳ್ಳೆ ಸಮಾಚಾರವನ್ನ ತಿಳಿಸ್ತಿದ್ದೀನಿ. ನಾನು ಗ್ರೂಪ್ಗೆ ಕಳ್ಸಕ್ಕೆ ಇದು ಹೋಗ್ತಾ ಇಲ್ಲ, ಹಾಗಾಗಿ ಆ ವ್ಯಕ್ತಿ ಗ್ರೂಪ್ಗೆ ಇದನ್ನ ಸ್ವಲ್ಪ ಫಾರ್ವರ್ಡ್ ಮಾಡ್ ಮಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ರೇಖಿ ಶಕ್ತಿ ಅನ್ನೋಂಥದ್ದು ನನ್ನ ಜೀವನದಲ್ಲಿ ಕೊಟ್ಟಂತಹ ಒಂದು ಅದ್ಭುತ ಚೈತನ್ಯದ ಬಗ್ಗೆ ಹೇಳಕ್ಕೆ ಪದಗಳೇ ಇಲ್ಲ. ಕೆಲವೊಂದು ಅನುಭವಗಳು ಗಾಳಿ ಹೇಗಿದೆ ತೋರ್ಸು ಅಂದ್ರೆ ಹೇಗಾಗಲ್ವೋ, ಆ ಹೊಟ್ಟೆ ಹಸು ಹೇಗಿದೆ ತೋರ್ಸು ಅಂದ್ರೆ ಹೇಳಕ್ಕಾಗಲ್ವೋ, ನೋವಿಗೆ ಏನಾದ್ರು ರೂಪ ಇದೆಯಾ? ಹಾಗೆ ಈ ರೇಖಿ ಅನ್ನಂತಹ ಮಹಾನ್ ಶಕ್ತಿಗೆ ಯಾವ ರೂಪದಲ್ಲಿದೆ ತೋರ್ಸು ಅಂತಂದ್ರೆ ಮೂರ್ತ ಸ್ವರೂಪದಲ್ಲಿ ತೋರ್ಸಕ್ ಖಂಡಿತ ಸಾಧ್ಯ ಇಲ್ಲ. ಅಮೂರ್ತ, ಆದ್ರೆ ಅದಮ್ಯ, ಅನಂತ. ಅದು ಎಷ್ಟು ಮೊಗೆದರೂ, ಎಷ್ಟು ಮೊಗೆ ಮೊಗೆದು ಇಡೀ ಬ್ರಹ್ಮಾಂಡದಲ್ಲಿರಂತ ಜೀವ ಚರಾಚರಗಳಿಗೆ ಉಣಬಡಿಸಿದ್ರೂ ಕೂಡ ಮುಗಿಯದಂತ ಅನಂತವಾದಂತಹ ಒಂದು ಆ ಏನು ಅದು ಮಹಾಭಂಡಾರ ಕಣಜ ಅಂತ ಹೇಳ್ಬಹುದು. ಅದಮ್ಯ ಪ್ರ ಪ್ರಾಣಶಕ್ತಿನ, ಬ್ರಹ್ಮಾಂಡದ ಶಕ್ತಿಯನ್ನ. ನಾವು ಬದುಕ್ತಿರೋದೇ ಬ್ರಹ್ಮಾಂಡದ ಮಹಾಪ್ರಾಣ ಶಕ್ತಿಯ ಭಿಕ್ಷೆಯಿಂದ ಎಲ್ಲಾರು ಚರಾಚರ ವಸ್ತುಗಳು. ಅಂಥದ್ರಲ್ಲಿ ಇದ್ರ ಬಗ್ಗೆ ಒಂದು ಕ್ಷುಲ್ಲಕವಾಗಿ ಮಾತಾಡಿದಂತಹ ಆ ಜನಗಳು ಈ ರೇಖಿ ವಿದ್ಯೆಗೆ ಮಾಡಿದಂತಹ ಅವಮಾನ, ಮತ್ತೆ ನಮ್ಮಂತ ನಮಗೆ ಸಿಕ್ತಂತಹ ಗೀತಮ್ಮ ಅಂತ ಗುರುಗಳ ನಿಸ್ವಾರ್ಥ ಸೇವೆಗೆ ಮಾಡಿದಂತಹ ಅವಮಾನ ಯಾರೂ ಆ ದೈವವೂ ಕ್ಷಮಿಸಂಥದ್ದಲ್ಲ. ಅವರಿಗೆ ನೋವಾದ್ರೆ ಅವ್ರ ಮನ್ಸಿಗೆ ಹರ್ಟ್ ಮಾಡಿದಂಥವ್ರಿಗೆ ಅದು ಅವ್ರು ಅನುಭವಿಸ್ತಕ್ಕಂಥದ್ದು ಕಟ್ಟಿಟ್ಟು ಬುತ್ತಿ. ಅದು ಅದು ಪಾಪದ ಕೂಡ ತುಂಬುತು ಅಂತಾರಲ್ಲ ಹಾಗೆ. ಅವರನ್ನ ನೇರವಾಗಿ ಯಾರೋ ಮಾಡಿದ್ದನ್ನ ಯಾರಿಗೋ ಹೇಳಕ್ ಹೋಗ್ತೀನಿ ಅಂತ ಹೇಳಿ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹೇಳಿದ್ರು ಅಂತ ಹೇಳಿ, ಯಾರೋ ಮಾಡಿದ್ದಕ್ಕೆ ಯಾರ್ಯಾರೋ ತಗೊಂಡಿದ್ದನ್ನ ಅವ್ರಿಗೆ ಹೇಳ್ಬೇಕಾಗಿತ್ತು, ನಮ್ ಗೀತಮ್ಮ ಅವ್ರಿಗೆ ಹೇಳಿದಾರೆ ಅವ್ರು. ಇದನ್ನ ಖಂಡಿತ ಯಾರೂ ಒಪ್ತಕ್ಕಂತ ಮಾತಲ್ಲ. ಅವ್ರನ್ನ ಬಲ್ಲವರು ಇದು ಯಾಕಾಗ್ ಮಾಡಿದ್ರು, ಯಾರಾಗ್ ಮಾ ಯಾಕ್ ಮಾಡಿದ್ರು ಅಂತ ಅವರಿಗೆ ಗೊತ್ತು, ದೇವರಿಗೆ ಗೊತ್ತು. ಆದ್ರೆ ದೇವ್ರು ಅದಕ್ಕೆ ಏನ್ ಕೊಡ್ಬೇಕೋ ಅದನ್ನ ಕೊಡ್ತಾನೆ. ಆದ್ರೆ ಇದರಿಂದ ಒಂದ್ ಸಾಬೀತಾಗಿದ್ದೇನು ಅಂತಂದ್ರೆ, ನಮ್ಮ ಗುರುಗಳು ನಾ ಒಂದ್ ಸ್ವಲ್ಪ ಒಂದಷ್ಟು ಜನನ ಕ್ಕೆ ತಲುಪಿದ್ರು. ಈಗ ಇಡೀ ಅವ್ರದ್ದು ಒಂದು ಏನು ಕನಸಿದೆ, ಇಡೀ ಒಂದು ಮನೆ ಮನೆಯಲ್ಲೂ ಒಂದು ಕುಟುಂಬದಲ್ಲೂ ರೇಖಿ ವಿದ್ಯಾರ್ಥಿಗಳಿರು ಆಗಬೇಕು, ಬರಬೇಕು.